134ನೇ ಜನ್ಮದಿನದ ಅಂಗವಾಗಿ ಕೋಮುವಾದ ಧಿಕ್ಕರಿಸಿ ಸಂವಿಧಾನ ರಕ್ಷಿಸಿ ದಲಿತರ ಅಭಿವೃದ್ಧಿಗಾಗಿ ಜನಾಕ್ರೋಶ ಸಮಾವೇಶ ನಡೆಸಲಾಗುವುದು. ಮೇ 8ರಂದು ಬೆಂಗಳೂರು ಚಲೋ ನಡೆಸಲಾಗ್ತಿದೆ. ಪೇಜಾವರ ಶ್ರೀಗಳು ಮತ್ತು ಚಂದ್ರನಾಥ ಸ್ವಾಮೀಜಿ, ಬಾಲರಾಮನ ಪುತ್ರಷ್ಟು RSS ಮುಖಂಡ ಮೋಹನ್ ಭಗವತ್ ಇವತ್ತು ಸಂವಿಧಾನ ದೊರೆತಿದೆ ಎಂದು ಹೇಳಿದ್ದಾರೆ. ಈ ಎಲ್ಲ ಹೇಳಿಕೆಗಳು ಮನುವಾದವನ್ನ ಸೃಷ್ಟಿಸಿದೆ. 750 ಜನ ಶಿವಮೊಗ್ಗದ ಜಿಲ್ಲೆಯಿಂದ ಬೆಂಗಳೂರು ಚಲೋ ನಡೆಸಲಿದ್ದಾರೆ ಎಂದು ಗುರುಮೂರ್ತಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ವಿರೋಧಿಸಿಕೊಂಡು ಬಂದಂತಹವರೇ RSS ಮತ್ತು ಸಂಘ ಪರಿವಾರದವರು. ಈಗ ಏಕಾಏಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಅತಿಯಾದ ವ್ಯಾಮೋಹ, ಪ್ರೀತಿ ಉಕ್ಕಿ ಹರಿತಾ ಇದೆ. ಯಾಕೆ ಅಂತ ಹೇಳಿದ್ರೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಬಹುಸಂಖ್ಯಾತರು BJಪಿಯನ್ನು ಯಾವಾಗ ಅದರ ವಿರುದ್ಧ ಮತವನ್ನು ಕೊಟ್ಟರು, ಆಗ ಎಚ್ಚೆತ್ಕೊಂಡಂತಹ ಈ ಕೋಮುವಾದಿಗಳು ಸಂವಿಧಾನವೇ ಪರಮಗ್ರಂಥ ಅಂತ ಹೇಳಿ ಹೇಳಿದ್ರು, ಸಂವಿಧಾನ ಸಮ್ಮಾನ್ ಅಂತ ಹೇಳಿ ಕೂಡ ಕರೆದ್ರು. ಇತ್ತೀಚೆಗೆ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಸಂವಿಧಾನವೇ ನಮ್ಮ ಧರ್ಮ ಗ್ರಂಥ ಅಂತ ಹೇಳಿ ಕರೆದ್ರು. ಮತ್ತೆ ಸಂವಿಧಾನಕ್ಕೆ ನಮಸ್ಕಾರವನ್ನ ಮಾಡಿಯೇ ಅವರು ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು. ಇವತ್ತು ಅಂಬೇಡ್ಕರ್ ಬಗ್ಗೆ ಎಲ್ಲಿಲ್ಲದ ಗುಣಗಾನವನ್ನ ಇಡೀ ದೇಶಾದ್ಯಂತ ಮಾಡ್ತಾ ಇದ್ದಾರೆ. ಇದಕ್ಕೆ ಸ್ವಾಮೀಜಿಯವರು ಕೂಡ ಸಾಥನ್ನ ಕೊಡ್ತಾ ಇದ್ದಾರೆ. ಮತ್ತೆ ಸಂವಿಧಾನ ಜಾರಿಯಾದಾಗಿನಿಂದಾನೂ ಕೂಡ, ಸಂವಿಧಾನ ಜಾರಿಯಾದಂತಹ ಸಂದರ್ಭದಲ್ಲಿ ಗೋಲ್ವಾಲ್ಕರ್ ಅವರು ಈ ಸಂವಿಧಾನವನ್ನ ನಾವು ಒಪ್ಪೋದಿಲ್ಲ ಅಂತ ಹೇಳಿ RSSನ ಪ್ರಮುಖರು ಹೇಳಿದ್ರು. 2000 ಇಸ್ವಿನಲ್ಲಿ ಅಂದಿನ ಪ್ರಧಾನಿಯಾಗಿರ್ತಕ್ಕಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ ಹೊರಟಿದ್ರು. ಇದಕ್ಕೆ ನಮ್ಮ ರಾಷ್ಟ್ರದ ರಾಷ್ಟ್ರಪತಿಯಾಗಿರ್ತಕ್ಕಂತಹ, ಮಾಜಿ ರಾಷ್ಟ್ರಪತಿಯಾಗಿದ್ದಂತಹ, ಅಂದಿನ ರಾಷ್ಟ್ರಪತಿಯಾಗಿದ್ದಂತಹ KR ನಾರಾಯಣರವರು ಕೂಡ ಅದನ್ನ ವಿರೋಧವನ್ನ ಮಾಡಿದ್ರು. ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ, ಈ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದಂತಹ ಕುಂಭಮೇಳ ಏನಿದೆ, ಆ ಕುಂಭಮೇಳಕ್ಕೆ ಸೇರಿದಂತಹ ಸಂದರ್ಭದಲ್ಲಿ ಒಂದು ಸ್ವಾಮೀಜಿಗಳ ನೇತೃತ್ವದ ಒಂದು ತಂಡ ಸಂವಿಧಾನವನ್ನ ಬದಲಾಯಿಸಬೇಕು, ನಮ್ಮದೇ ಆಗಿರ್ತಕ್ಕಂಥ ಸಂವಿಧಾನವನ್ನ ಈ ದೇಶಕ್ಕೆ ಕೊಡಬೇಕು ಅಂತ ಹೇಳಿ 501 ಪುಟಗಳ ಒಂದು ಸಂವಿಧಾನವನ್ನು ಅವರು ಬರ್ಕೊಂಡಿದ್ದಾರೆ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅವರಿಗೆ ಒಪ್ಪಿತ ಆಗಿಲ್ಲ. ಅವರು ನಮ್ಮದೇ ಆಗಿರ್ತಕ್ಕಂತಹ ಒಂದು ಸಂವಿಧಾನವನ್ನು ನಾವು ಸದ್ಯದಲ್ಲಿಯೇ ನಾವು ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ಅವರು ಈಗಾಗಲೇ ಹೇಳಿದ್ದಾರೆ. ಪತ್ರಿಕೆಗಳಲ್ಲಿ ಅದು ಕೂಡ ದೊಡ್ಡ ಸುದ್ದಿಯಾಗಿದೆ. ಈಗಾಗಲೇ ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2 ವರ್ಷ 11 ತಿಂಗಳು 18 ದಿವಸ ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಬರೆದಿರ್ತಕ್ಕಂತಹ ಗಟ್ಟಿಯಾದ ಸಂವಿಧಾನ ನಮ್ಮ ದೇಶದಲ್ಲಿ ಜಾರಿಯಲ್ಲಿ ಇರುವಾಗ ಇವತ್ತು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತಕ್ಕಂತಹ ಒಂದು ಮಾತನ್ನ ಹೇಳ್ತಕ್ಕಂಥದ್ದು ಕೂಡ ಇದು ದೇಶದ್ರೋಹದ ಕೃತ್ಯ. ಇದಕ್ಕೆ ಕೋಮುವಾದಿಗಳ ರಕ್ಷಣೆ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟ. ಇತ್ತೀಚೆಗೆ ಸ್ವಾಮೀಜಿಯವರು ಮನಸ್ಸಿಗೆ ಬಂದಂತೆ ಮಾತಾಡ್ತಾ ಇದ್ದಾರೆ ಕೆಲವರೆಲ್ಲ. ಇದಕ್ಕೆ ಉಡುಪಿಯ ಪೇಜಾವರ ಮಠದ ಸ್ವಾಮೀಜಿಯೊಬ್ಬರು ಸ್ವಾತಂತ್ರ್ಯ ಬರೋದಕ್ಕೂ ಮೊದಲು ಇದು ಹಿಂದೂ ರಾಷ್ಟ್ರವಾಗಿತ್ತು, ಸ್ವಾತಂತ್ರ್ಯ ಬಂದ ಮೇಲೆ ಇದು ಜಾತ್ಯತೀತ ರಾಷ್ಟ್ರವಾಗಿತ್ತು, ಆದರೆ ನಮಗೆ ಒಪ್ಪಿಗೆ ಆಗುವಂತಹ ಸಂವಿಧಾನ ಜಾರಿ ಆಗಬೇಕು ಅಂತ ಹೇಳಿ ಅವರು ಸ್ವಾಮೀಜಿಯವರು ಹೇಳಿದರು. ಇತ್ತೀಚೆಗೆ ವಿಶ್ವ ಒಕ್ಕಲಿಗರ ವೇದಿಕೆಯ ಗುರುಪೀಠದ ಸ್ವಾಮೀಜಿ ಚಂದ್ರಶೇಖರನಾಥ ಸ್ವಾಮೀಜಿಯವರು ಒಂದು ಮಾತನ್ನ ಹೇಳಿದ್ರು. ಏನು ಅಂತ ಹೇಳಿದ್ರೆ, ಮುಸಲ್ಮಾನರಿಗೆ ಕೊಟ್ಟಿರ್ತಕ್ಕಂಥ ಓಟಿನ ಹಕ್ಕನ್ನ ವಾಪಸ್ ತಗೋಬೇಕು ಅನ್ನುವಂಥ ಮಾತನ್ನ ಆ ಸ್ವಾಮೀಜಿಯವರು ಹೇಳಿದರು. ಮತ್ತೆ ಇತ್ತೀಚೆಗೆ 2025 ಜನವರಿ 20ನೇ ತಾರೀಕು ಅಯೋಧ್ಯೆಯ ರಾಮ ಮಂದಿರದಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಆದಂತಹ ಸಂದರ್ಭದಲ್ಲಿ ಇವತ್ತಿಗೆ ಇಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಹೇಳಿ RSSನ ಪ್ರಮುಖರಾಗಿರ್ತಕ್ಕಂಥ ಮೋಹನ್ ಭಾಗವತ್ರವರು ಕೂಡ ಹೇಳಿರೋದನ್ನ ಗಮನಿಸಿದ್ರೆ ಇವರೆಲ್ಲರೂ ಕೂಡ ಸಂವಿಧಾನವನ್ನ ನಿರಾಕರಿಸ್ತಕ್ಕಂಥ ಮಾತುಗಳನ್ನ ಆಡ್ತಾ ಇದ್ದಾರೆ. ಹಾಗಾಗಿ ಇದು ದೇಶದ್ರೋಹದ ಕೃತ್ಯವಾಗಿರ್ತಾ ಇದೆ. ಹಾಗಾಗಿ ಇವತ್ತು ಹಿಂದೂ ರಾಷ್ಟ್ರ ರಕ್ಷಣೆಯ ಹೆಸರಿನಲ್ಲಿ ಮನುಧರ್ಮವನ್ನ ಮತ್ತೆ ಮರುಸ್ಥಾಪನೆ ಮಾಡತಕ್ಕಂತಹ ಹುನ್ನಾರವನ್ನ ಈ ಸ್ವಾಮೀಜಿಗಳು ಮತ್ತೆ ಸಂಘ ಪರಿವಾರದವರು ಎಲ್ಲರೂ ಕೂಡ ಸೇರಿ ಮಾಡ್ತಾ ಇದ್ದಾರೆ. ಇವತ್ತು ರಾಜಕೀಯ ಪುಂಡಾಟಿಕೆಗಿಂತ ಸಾಮಾಜಿಕ ಪುಂಡಾಟಿಕೆ ಅತ್ಯಂತ ಅಪಾಯಕಾರಿಯಾದ ಬೆಳವಣಿಗೆ ಆಗಿದೆ ಅನ್ನೋದನ್ನ ನಾವು ಇಲ್ಲಿ ಗಮನಿಸಬಹುದಾಗಿದೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮೇ 8ನೇ ತಾರೀಕು ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ಈ ಕೋಮುವಾದವನ್ನು ಧಿಕ್ಕರಿಸಿ ಸಂವಿಧಾನವನ್ನು ರಕ್ಷಿಸಿ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು, ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಿಂದ ಸುಮಾರು ಒಂದು 750 ಜನ ನಮ್ಮ ಜಿಲ್ಲೆಯಿಂದ ಬೆಂಗಳೂರಿಗೆ ಪ್ರಯಾಣ ಮಾಡ್ತಾ ಇದ್ದಾರೆ.